ಅಲ್ಲಿ ಸುಮಾರು 430 ಫಸ್ಟ್ ಗ್ರೇಡ್ ಕಾಲೇಜಸ್ ಇದೆ. 4ರಿಂದ 5 ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ ಅದರಲ್ಲಿ. ಈ ಒಂದು 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ದು ಒಂದು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಬೇಕಾಯಿತು. ನಾವು ಏನು ಕಾಲೇಜು ಶಿಕ್ಷಣ ಇಲಾಖೆ ವಿರುದ್ಧ, ಅಂದರೆ UGC qualified ಆಗಿರೋರನ್ನ ತೊಗೊಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಅದಾದಮೇಲೆ ಕೋರ್ಟಲ್ಲೂ ಕೂಡ ಡಿವಿಷನ್ ಬೆಂಚು, CJI ಬೆಂಚಲ್ಲಿ ಮತ್ತು ಡಿವಿಷನ್ ಬೆಂಚ್ ಎಲ್ಲದೂ ನಮ್ಮ ಪರವಾಗಿ ಬಂತು. ಈ ಒಂದು ಎಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ, ಇವತ್ತು ಏನೊಂದು ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ UGC qualified ಆಗಿರೋರು ನೆಟ್ಟು, ಸ್ಲೆಟ್ಟು ಮತ್ತು PhD ಹೋಲ್ಡರ್ಸ್ಗೆ ಸುಮಾರು 10,000 ಜನ ಗೆಸ್ಟ್ ಫ್ಯಾಕಲ್ಟೀಸು ನಮ್ಮ ಪರವಾಗಿ ನ್ಯಾಯ ಸಿಕ್ಕಿದೆ. ಇವತ್ತು ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ. ಇನ್ನು 24ತಿಂದ ಅವರು ಏನು ಅಂದರೆ ಕೌನ್ಸ್ಲಿಂಗ್ ಮಾಡಬೇಕು. ಇಲ್ಲ ಅಂತಂದರೆ ನಾವು 27ನೇ ತಾರೀಕು ನಾವು ಹೋರಾಟ ಮಾಡಬೇಕಂತ ಹೇಳಿ ನಾವು ಪರ್ಮಿಷನ್ ತೊಗೊಂಡಿದ್ವಿ ಸೋಮವಾರದಿಂದ. ಆದರೆ ಈ ಒಂದು ಇವತ್ತು ಮೆರಿಟ್ ಲಿಸ್ಟ್ ಬಿಟ್ಟಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕಮಿಷನರ್ ಮಂಜುಶ್ರೀ ಮೇಡಮ್ಗೆ ಧನ್ಯವಾದ ತಿಳಿಸ್ತಾ, ಮತ್ತು ಈ ಒಂದು ಹೋರಾಟದ ರೂವಾರಿ ಇರ್ಬೋದು, ಮತ್ತು ಕೋರ್ಟ್ ಕೇಸಲ್ಲಿ ಇರ್ಬೋದು, ಕೋರ್ಟಲ್ಲಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಶರ್ವಾಣಿ ಟಿ ಗೌಡ ಮೇಡಮ್ ಅವರು ಕೂಡ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಕೋರ್ಟಲ್ಲಿ ನಮ್ಮ ಪರವಾಗಿ ಬರೋ ಥರ ಮಾಡಿದ್ದಾರೆ. ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿ ಒಂದು ಇಂಪ್ಲೀಡಿಂಗ್ ಅಪ್ಲಿಕೇಶನ್ಸು ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅದಷ್ಟು ಈಸಿ ಇರಲಿಲ್ಲ. Day and night almost 75 members students aspirants ತೊಗೊಂಡು, ಟೀಚರ್ ಆಸ್ಪಿರೆಂಟ್ಸು ವರ್ಕ್ ಮಾಡಿರೋದ್ರಿಂದ ಇವತ್ತು ಕೋರ್ಟಲ್ಲಿ ನಮ್ಮ ಪರವಾಗಾಯಿತು. ಮತ್ತು ಸಾಕಷ್ಟು ಹೋರಾಟ ಮಾಡಿದ್ವಿ. ಈ ಹೋರಾಟದ ಮುಂದೆ ನಿಂತ್ಕೊಂಡು ಎಷ್ಟೊಂದು ಜನ ವಿದ್ಯಾರ್ಥಿಗಳಿರ್ಬೋದು, ಅದರಲ್ಲೂ ಶಿವು, ಪ್ರವೀಣ್, ದರ್ಶನ್ ಮತ್ತು ಇನ್ನು ಸಾಕಷ್ಟು ಸ್ಟೂಡೆಂಟ್ಸ್ ಇರ್ಬೋದು, ಆಲ್ರೆಡಿ ಜಾಬಲ್ಲಿ ಇರೋರು ಕೂಡ ಪಾಪ ಎಲ್ಲ ಮುಂದೆ ನಿಂತ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ವಿ ನಿನ್ನೆ ಕೂಡ. ಇವು ಎಲ್ಲ ರೂವಾರಿಗಳು ಮತ್ತು ಈ ಒಂದು AKSSA ಸಂಘಟನೆಯಿಂದ ಸಾಕಷ್ಟು ಸುಮಾರು 10,000 ಜನಕ್ಕೆ ಒಂದು ಒಳ್ಳೆ ರೀಫಾರ್ಮ್ ಆಯಿತು. ಯಾಕೆ ಅಂತಂದರೆ ಈ ಒಂದು ಗೆಸ್ಟ್ ಫ್ಯಾಕಲ್ಟೀಸು ಕ್ವಾಲಿಟಿ ಎಜುಕೇಷನ್ಸ್ ಮಕ್ಳಿಗೆ ಸಿಗಬೇಕಂತಂದರೆ ಫಸ್ಟ್ ಕ್ವಾಲಿಟಿ ಟೀಚರ್ಸ್ ಇರಬೇಕು. ಕ್ವಾಲಿಟಿ ಟೀಚರ್ಸ್ ಬಂದಿರೋದ್ರಿಂದ ಇವತ್ತು ಕರ್ನಾಟಕದಾದ್ಯಂತ ಸುಮಾರು 4ರಿಂದ 5 ಲಕ್ಷ ಜನ ಮಕ್ಕಳಿಗೂ ಒಳ್ಳೇದಾಗುತ್ತೆ. ಮತ್ತು ಗೌರ್ಮೆಂಟ್ ಕಾಲೇಜಸ್ ಅಂತೂ ಇನ್ನೂ, ಯಾಕೆಂದರೆ ಎವ್ರಿ ಇಯರು ಡಿಕ್ರೀಸ್ ಆಗ್ತಾ ಬರ್ತಾ ಇದೆ ಆ ಒಂದು ಏನು ಎನ್ರೋಲ್ಮೆಂಟ್. ಕಾಲೇಜು ಮತ್ತು ಸ್ಕೂಲ್ಸ್ ಇರ್ಬೋದು, ಎಷ್ಟೋ ಸ್ಕೂಲು ಕಾಲೇಜಿಗೆ ಇವತ್ತು ಕ್ಲೋಸ್ ಆಗ್ತಾ ಇರೋ ರೀಸನ್ ಏನಂದರೆ ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ ಅಂತೇಳಿ. ಈ ಒಂದು ಕ್ವಾಲಿಟಿ ಎಜುಕೇಷನ್ ಸಿಗ್ಬೋದಕ್ಕೋಸ್ಕರ ನಾವು ಸಾಕಷ್ಟು ಹೋರಾಟ ಮಾಡಿದ್ವಿ. ಇವತ್ತು ನಮಗೆ ಒಂದು ಜಸ್ಟಿಸ್ ಸಿಕ್ಕಿದೆ. ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಒಳ್ಳೇದಾಗಲಿ. ಇವತ್ತೇನು ಮೆರಿಟ್ ಲಿಸ್ಟ್ ಬಿಟ್ಟಿದೆ, ಎಲ್ರಿಗೂ, ಎಲ್ಲ ಟೀಚರ್ ಆಸ್ಪಿರೆಂಟ್ಸ್ಗೆ ಒಳ್ಳೇದಾಗಲಿ. ಮತ್ತು ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಎಲ್ಲ ಸ್ಕೂಲ್ ಮಕ್ಕಳಿಗೆ ಒಂದು ಒಳ್ಳೆಯ ಪಾಠ ಹೇಳ್ಕೊಡಿ. ಮತ್ತು ಅವರು ಒಂದು ಮುಂದಿನ ಭವಿಷ್ಯಕ್ಕೆ ನಮ್ಮ ದೇಶ ಕಟ್ಟೋದಕ್ಕೆ ಅವರು ಒಂದು ಒಳ್ಳೆ ಉತ್ತಮ ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಈ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಕಮಿಷನರ್ ಮಂಜುಶ್ರೀ ಮೇಡಮ್ಗೆ ಮತ್ತೊಮ್ಮೆ ಒಂದು ಧನ್ಯವಾದ ತಿಳಿಸ್ತಾ, ಎಲ್ರಿಗೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.